T V review, fridge review ಇದೆಲ್ಲ ಕನ್ಸಂಪ್ಷನ್ ಅಷ್ಟೇ.
ಹ್ಞೂ
ಆದರೆ ಇದ್ರ ಹಿಂದೆ ಇರುವಂಥ ಅರಿಮೆ ಸೈನ್ಸ್ ಬಗ್ಗೆ, ಅದ್ರ ಬಗ್ಗೆನೂ ನಾವು ಮಾತಾಡಬೇಕು.
ಹ್ಞೂ
Three body problem, ಇದನ್ನ ಇದಕ್ಕೆಲ್ಲ ಕಾರಣಕರ್ತನಾಗಿರೋ ಗಾಡ್ನ ಮೆನ್ಷನೇ ಮಾಡಿಲ್ವಲ್ಲ ಎಲ್ಲೂ ಅಂತ ಅಂತ ನೆಪೋಲಿಯನ್. ನನ್ನ ನಲ್ಮೆಯ ಎಲ್ಲ ಕನ್ನಡಿಗರಿಗೆ ನಮ್ಮ ಮೊದಲನೇ ಪಾಡ್ಕ್ಯಾಸ್ಟ್ಗೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. ನನ್ನ ಹೆಸರು ಪವನ್ ಕುಮಾರ್ ರಾಮಣ್ಣ ಅಂತೇಳಿ, ಮತ್ತು ನನ್ನ ತಮ್ಮ ಚಂದನ್, ಇಬ್ಬರು ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಿದ್ದೀವಿ. ಸೊ ನಿನ್ನ ಕ್ಯಾಮ್ರಾ ಅಲ್ಲೈತೆ, ಈ camera ನೋಡ ಜನ ಜೊತೆ ಮಾತಾಡಬೇಕಾದ್ರೆ.
okay okay got it.
So ಇವತ್ತು ನಾವು ಮಾತಾಡಬೇಕು ಅಂದ್ಕೊಂಡಿರೋ ವಿಷಯ ಮತ್ತು ನಮ್ಮ ಚಾನಲ್ನ, ಮುಖ್ಯವಾಗಿ ನಮ್ಮ ಚಾನಲ್ ಬಗ್ಗೆ ಮಾತಾಡಬೇಕು ಅಂತಂದರೆ, ನಾವು ಟೆಕ್ ಚಾನಲ್ಗಳನ್ನ ತುಂಬ ನೋಡಿರ್ತೀವಿ ಕನ್ನಡದಲ್ಲಿ, Kannada Tech reviews ಚಾನಲ್ಸ್ಗಳೆಲ್ಲ ನೋಡಿರ್ತೀವಿ.
Tech review channel.
ಮತ್ತು ಬೇರೆ ಬೇರೆ ರೀತಿ ಚಾನಲ್ಗಳೆಲ್ಲ, ಪಾಡ್ಕ್ಯಾಸ್ಟ್ ಚಾನಲ್ಗಳೆಲ್ಲ ಭಾಳಷ್ಟು ಇದೆ. ಆದರೆ ಎಲ್ಲ ಆಲ್ಮೋಸ್ಟು ಸೆಲೆಬ್ರಿಟಿಗಳ ಬಗ್ಗೆ ಮಾತು ಅಥವಾ ಸಾಂಸ್ಕೃತಿಕವಾದ ಮಾತುಗಳು, ಇಲ್ಲ ಟೆಕ್ ಚಾನಲ್ಗಳು ಅಂತಂದ್ರೂ ಟೆಕ್ ಕನ್ಸ್ಯೂಮರ್ಸ್ಗಳಾಗಿ ಮಾತುಗಳು ಮಾತ್ರ ನೋಡಿರ್ತೀವಿ.
ಹ್ಞೂ ಹೌದು.
ಅಂದರೆ ಈ ಮೊಬೈಲ್ ಫೋನ್ ರಿವ್ಯೂಸ್ಗಳಿರ್ಬೋದು, ಇನ್ನೊಂದು T V review, fridge review, ಇದೆಲ್ಲ ಕನ್ಸಂಪ್ಷನ್ ಅಷ್ಟೇ.
ಹ್ಞೂ
ಆದರೆ ಇದ್ರ ಹಿಂದೆ ಇರುವಂಥ ಅರಿಮೆ ಸೈನ್ಸ್ ಬಗ್ಗೆ, ಅದ್ರ ಬಗ್ಗೆನೂ ನಾವು ಮಾತಾಡಬೇಕು.
ಹ್ಞೂ ಯಾಕೆ?
ಯಾಕೆ ಅಂದರೆ ನಾವು ಒಂದು ಕನ್ನಡದ ಕಮ್ಯುನಿಟಿಯಾಗಿ ಈ ಕಮ್ಯುನಿಟಿಲಿ ಅರಿಮೆಯ ಪ್ರಜ್ಞೆ ಬೆಳೆಸ್ಕೊಬೇಕು ಅಂದರೆ ಹೆಚ್ಚೆಚ್ಚು ಇದ್ರ ಬಗ್ಗೆ ಮಾತಾಡಬೇಕು. ಇದು ನನಗೂ ಹೊಸ್ತಿದು, ಯಾಕಂದರೆ ನಾನು ಈಗೊಂದಷ್ಟು ದಿನಗಳಿಂದ ಒಂದು Neil deGrasse Tyson ಅಂತ ಒಬ್ಬರು ಆಸ್ಟ್ರೋಫಿಸಿಸಿಸ್ಟು, ಅವರ ಒಂದು ಪಾಡ್ಕ್ಯಾಸ್ಟ್ ಚಾನಲನ್ನು ಫಾಲೋ ಮಾಡ್ತಾ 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 ನಾನು ಇಂಜಿನಿಯರಿಂಗ್ ಓದಿರೋದ್ರಿಂದ ನಮಗೆ ಇಂಜಿನಿಯರಿಂಗ್ ಮುಂಚೆ ಪಿ ಯು ಸಿಯಿಂದನೂ ನಮಗೆ ಕಲಿಸಿರೋವಂಥ ಸೈನ್ಸು ಅದೆಲ್ಲ ಎಷ್ಟು ಥಿಯರಿಟಿಕಲ್ ಆಗಿತ್ತು ಅಂದರೆ ನನಗೆ ಅದು ಅರ್ಥನೇ ಆಯ್ತಿರ್ಲಿಲ್ಲ.
ಹ್ಞೂ ಹ್ಞೂ ಓ, ನಿನಗೂನಾ? ನನಗೂ ಅರ್ಥ ಆಯ್ತಿಲ್ಲ.
ಹಾಂ, ಎಲ್ರಿಗೂ ಯಾರಿಗೂ ಅರ್ಥ ಆಗಿರಲ್ಲ ಅದು. ಒಂದು ಸಮಸ್ಯೆ ಏನು ಅಂತಂದರೆ ನಮ್ಮದು ಇಂಗ್ಲೀಷ್ ಮೀಡಿಯಮ್ ಕಲಿಕೆ, ಅಲ್ಲಿ ಬಾಯ್ಪಾಠನೇ ಜಾಸ್ತಿ ನಮ್ಮದು, ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋದು ಭಾರಿ ಕಷ್ಟ.
ಹ್ಞೂ
ಅದ್ರ ಜೊತೆಗೆ ಅವೆಲ್ಲ ಥಿಯರಿಟಿಕಲಿ ಹೇಳಿರೋದ್ರಿಂದ ನಮ್ಮ ಕಲ್ಪನೆ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೆ ಬಟ್ ಆದರೆ ಈ ನೀಲ್ ಡಿಗ್ರೆಸ್ ಟೈಸನ್ ಅವ್ರದ್ದು ಸ್ಟಾರ್ ಟಾಕ್ ಅಂತ ಹೇಳಿದ್ನಲ್ಲ, ಆ ಸ್ಟಾರ್ ಟಾಕ್ ಅಂತ ಅದ್ರ ಹೆಸರು ಪಾಡ್ಕ್ಯಾಸ್ಟು, ಅದನ್ನ ನೋಡೋಕೆ ಶುರು ಮಾಡಿದಾಗ ನಾನು ಓದಿದ್ದಂಥದ್ದು, ನಾನು ಬಾಯ್ಪಾಠ ಮಾಡಿದ್ದಂಥ ಸೈನ್ಸ್ ಎಲ್ಲ ಎಷ್ಟು ಸುಲಭವಾಗಿ ಅರ್ಥ ಆಗಕ್ಕೆ ಶುರು ಆಯಿತು ಅಂದರೆ, ಈಗ ನಾನು ತುಂಬ ದಿನಗಳಿಂದ ಶುರು ಮಾಡಿದ್ದಲ್ಲ ಇದು, ಈಗಷ್ಟೇ.
ಹ್ಞೂ
ಆದರೆ ಅದನ್ನು ಕೇಳಬೇಕಾದ್ರೆ ನನಗೆ ಅನ್ನಿಸ್ತು, ನಾವು ಯಾಕೆ ನಾವು ಯಾಕೆ ಇದನ್ನ ಕನ್ನಡಿಗರೆಲ್ರಿಗೂ ಇದೇ ಥರ ಕನ್ನಡದಲ್ಲಿ ಇದನ್ನೇ ಹೇಳಬಾರ್ದು, ಅವ್ರು ಹೇಳೋದನ್ನೇ ಹೇಳ್ಬೋದಲ್ಲ ನಾವು, ನಾವೇನು ಸೈಂಟಿಸ್ಟ್ ಅಲ್ಲ, ಸೊ ನಾವೇನು ಹೊಸದಾಗೇನೋ ಕಂಡುಹಿಡಿದಿಲ್ಲ, ಅಥವಾ ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡ್ಕೊಂಡು ಕೂತಿಲ್ಲ.
ಏನಂತ? ಹ್ಞೂ
ಆದರೆ ನಾನು ಕಲಿತಾ ಕಲಿತಾ ಅದನ್ನ ಅದ್ರ ಬಗ್ಗೆ ನಾನು ನನ್ನಲ್ಲಿ ಹುಟ್ಟುತ್ತಿರೋ ಕಲ್ಪನೆಗಳನ್ನ, ಅದನ್ನ ನೋಡ್ತಾ ನೋಡ್ತಾ ನಿನ್ನಲ್ಲಿ ಹುಟ್ಟುತ್ತಿರೋ ಕಲ್ಪನೆಗಳನ್ನ ನಾನು ನಿನ್ನ ಜೊತೆ ಸೇರ್ಸ್ ನನ್ನ ಜೊತೆ ಅದನ್ನ ಶೇರ್ ಮಾಡ್ಕೊಬೋದು, ನಿನ್ನನ್ನು ಅದ್ರಲ್ಲಿ ಶೇರ್ ಸೇರಿಸ್ಕೊಬೋದು. ಜೊತೆಗೆ ಬರೀ ನಾನು ನೀನಿಬ್ಬರೇ ಮಾತಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಜನಗಳನ್ನು ನಮ್ಮ ಜೊತೆಲಿ ಸೇರಿಸ್ಕೊಬೋದಲ್ಲ.
ಹ್ಮ್ ಸೊ
ಸೊ ಹಾಗಾಗಿ ನಮ್ಮ ಈ ಚಾನಲ್ಲು ಅರಿಮೆಯ ಬಗ್ಗೆ ಇರುತ್ತೆ ವೀಕ್ಷಕರೇ. ಅರಿಮೆ ಅಂದರೆ ಸೈನ್ಸ್ ಬಗ್ಗೆ. ಸೈನ್ಸಿನ ಯಾವುದೇ ಟಾಪಿಕ್ಕು ಎಲ್ಲೇ ಮಾತಾಡ್ತಾ ಇರಲಿ, ಅದು ನಮ್ಮ ಕಣ್ಣಿಗೆ ಬಿದ್ದು ನಾವು ಅದನ್ನು ಕೇಳಿಸ್ಕೊಂಡ್ರೆ ಅದನ್ನು ನಾವಿಲ್ಲಿ ಬಂದು ಮಾತಾಡೋಣ. ಹೆಂಗಿದ್ರು ಕ್ಯಾಮ್ರಾ ಹಿಂದೆ ಮಾತಾಡ್ತೀವಿ, ಅದೇ ಚರ್ಚೆಗಳು ಕ್ಯಾಮ್ರಾ ಮುಂದೆ ಆಗಲಿ. ನಮ್ಮ ಕನ್ನಡದ ಜನನೂ ಇದ್ರ ಜೊತೆ ಸೇರ್ಕೊಳ್ಳಿ.
ಸ್ವಲ್ಪ ಸೊ ಜನರಿಗೆ ಸ್ವಲ್ಪ ಅರ್ಥ ಆಗದಿರೋದನ್ನ ಅರ್ಥ ಮಾಡ್ಸಕ್ ಹೊರಟಿದ್ಯಾ?
ನಾನು ಅರ್ಥ ಮಾಡಿಸೋಷ್ಟು ದೊಡ್ಡವನಲ್ಲ, ನೀನು ಅರ್ಥ ಮಾಡಿಸೋಷ್ಟೊಂದು ದೊಡ್ಡವನಲ್ಲ ಅನ್ಕೊಂಡಿದ್ದೀನಿ.
ಮತ್ತೆ ನನಗೇನು ಅರ್ಥ ಆಗ್ಲಿವಲ್ಲ ಅರ್ಥ ಮಾಡ್ಸಕ್ಕೆ, ನೀನು ಹೇಳಿದ್ರೆ ಅರ್ಥ ಆಗ್ಬೇಕು.
ಸೊ ಇಬ್ರಿಗೂ ಅರ್ಥ ಆಗಿಲ್ಲ, ಇಬ್ರು ಇಂಜಿನಿಯರ್ಗಳಷ್ಟೇ.
ಹ್ಮ್
ಅಪ್ಲಿಕೇಶನ್ ಸೈನ್ಸ್ ಮಾತ್ರ ನೋಡಿದ್ದೀವಿ, ಸೈನ್ಸ್ ಅಪ್ಲೈಡ್ ಸೈನ್ಸಸ್ ಮಾತ್ರ ನೋಡಿದ್ದೀವಿ. ನಾವು ಅರ್ಥ ಮಾಡ್ಕೊಳ್ಳೋದನ್ನ ನಾವು ಅರ್ಥ ಮಾಡಿಸೋದಕ್ಕೆ ಹೋದಕ್ಕಿಂತ ಹೆಚ್ಚಾಗಿ ನಾವು ಕಲಿತಾ ಕಲಿತಾ ನಾವು ಕಲ್ತಿರೋದನ್ನ ಚರ್ಚೆ ಮಾಡ್ತಾ ಅದ್ರ ಮುಂದೆ ಒಂದು ಕ್ಯಾಮ್ರಾ ಇಟ್ಟಿದ್ದೀವಿ. ಜನ ಅದನ್ನ ಕೇಳಿ ಅವ್ರಿಗೂ ಇದನ್ನು ಕಲಿಬೇಕು ಅನ್ಕೊಂಡ್ರೆ, ಅಥವಾ ನಮ್ಮ ಜೊತೆ ಚರ್ಚೆ ಮಾಡ್ತಾ ಮಾಡ್ತಾ ಅವ್ರಿಗೂ ಇದ್ರಲ್ಲಿ ಏನೋ ಅರ್ಥ ಆದರೆ ತುಂಬ ಖುಷಿ ಅಲ್ವಾ? ಸೊ ಶುರು ಮಾಡೋಣ ನಮ್ಮ ಅರಿಮೆಯ ಚಾನಲ್ಲು.
ಆಯ್ತು, ಶುರು ಮಾಡೋಣ. ಹ್ಮ್
ನಾನಾಗಲೇ ಹೇಳ್ದಂಗೆ ಇದು Neil deGrasse Tyson ಅವರಿಂದ ಇನ್ಸ್ಪೈರ್ ಆಗಿರುವಂಥ ಚಾನಲ್ಲು, ಮತ್ತು ಅವರು ಮಾತಾಡಿರೋ ವಿಷಯಗಳು ಅಷ್ಟು ಸರಳವಾಗಿದೆ ಅಂತ ಅವ್ರ ಹತ್ರನೇ ಎತ್ಕೊಂಡು ಮಾತಾಡ್ತಿರೋ ವಿಷಯಗಳು.
ಹ್ಮ್
ಹಂಗಾಗಿ ಇದು ಅವ್ರ ಕಾಪಿ, ಅವ್ರದ್ದೇ ಒರಿಜಿನಲ್ ವಿಡಿಯೋಗಳಿದೆ.
ಓಕೆ.
ಆ ವಿಡಿಯೋಗಳ ಲಿಂಕನ್ನು ಕೂಡ ನಾನು ಇಲ್ಲಿ ಹಾಕ್ತೀನಿ.
ಹ್ಮ್
ಅಥವಾ ಅವ್ರನ್ನ ಬಿಟ್ಟು ಬೇರೆ ಯಾವುದೇ ಸೈನ್ಸ್ ಬಗ್ಗೆ ಮಾತಾಡ್ತಿರೋ ವಿಡಿಯೋಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ರು ಆ ಲಿಂಕ್ಗಳನ್ನೆಲ್ಲ ಹಾಕೋಣ. ಅದನ್ನ ನಮಗೆ ಜನ ನಮ್ಮ ಜನಕ್ಕೆ ನೋಡಬೇಕು, ಅದನ್ನೇ ನೇರವಾಗಿ ನೋಡೋಣ, ಇವ್ರ ಮಾತೇನು ಕೇಳೋದು ಅಮೆಚೂರ್ಸ್ಗಳು ಅಂತ ಅನ್ಸಿದ್ರೆ ದಯವಿಟ್ಟು ಅಲ್ಲೋಗಿ ನೋಡಿ.
ಹ್ಮ್
ನಾನು ಅದನ್ನ ಖಂಡಿತ ನಾವು ಅದಕ್ಕೆ ಬೆಂಬಲಿಸ್ತೀವಿ. ಯಾಕಂದ್ರೆ ಅದನ್ನ ನೋಡಿ ಅರ್ಥ ಮಾಡ್ಕೊಂಡ್ರೆ ಇನ್ನೂ ಖುಷಿನೇ. ಅಲ್ಲಿ ಅರ್ಥ ಆಗಿಲ್ಲ ನಮಗೆ, ಅವ್ರ ಇಂಗ್ಲೀಷ್ ಏನ್ ಗುರು ಅರ್ಥನೇ ಆಗಲ್ಲ ಅಂತಂದ್ರೆ ಆ ಚರ್ಚೆಗಳನ್ನ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ನಾವು ಕನ್ನಡದಲ್ಲಿ ಮಾಡೋಣ.
ಹ್ಮ್ ನಮ್ಮ ಹತ್ರ ಬಂದು
ನಮ್ಮ ಕೈಲಾದಷ್ಟು ನಾವು ನಮಗೆ ನೆನಪಿರೋಷ್ಟು ನಾವು ಆ ಚರ್ಚೆಗಳು ಮಾಡೋಣ. ಸೊ ಹಂಗಾಗಿ ಅವ್ರ ಹತ್ರ ಇದೆಲ್ಲ ಕಾಪಿ ಹೊಡೆದಿರೋದ್ರಿಂದ ನನ್ನ ಪಾಡ್ಕಾಸ್ಟ್ ಚಾನಲ್ಗೆ ಏನು ಹೆಸರಿಟ್ಟಿದ್ದೀನಿ ಗೊತ್ತಾ?
ಏನು?
ಚುಕ್ಕೆ ಮಾತು ಅಂತ.
ಓಹೋ, ಚುಕ್ಕಿ.
ಚುಕ್ಕಿ ಚುಕ್ಕಿ ಚುಕ್ಕೆ ತಾರೆ, ಸ್ಟಾರ್ ಟಾಕ್, ಚುಕ್ಕೆ ಮಾತು.
ಹ್ಮ್ ಸ್ಟಾರ್.
ಸೊ ಹಂಗಾಗಿ ಕ್ರಿಯೇಟಿವಿಟಿಗಳೆಲ್ಲ ಬೇಡ ಬೇಡ.
ಇದರಲ್ಲೂ ಕ್ರಿಯೇಟಿವಿಟಿ ಉಪಯೋಗಿಸ್ಲಿಲ್ಲ ಅನ್ನು.
ನಾವು ಕ್ರಿಯೇಟಿವ್ ಥಿಂಕರ್ಸ್ ಆಗಿದ್ರೆ ಸೈಂಟಿಸ್ಟ್ ಆಗಿ ಕೂತ್ಕೊಂಡು ಮಾತಾಡಬೇಕಿತ್ತು, ಬಟ್ ಜಸ್ಟ್ ಇಂಜಿನಿಯರ್ಸ್ ಆಗಿ ಕೂತ್ಕೊಂಡು ಮಾತಾಡ್ತಿದೀವಿ.
ಹಾ,
ಇದನ್ನ ನೋಡಿ ನಿಜವಾಗ್ಲೂ ಕನ್ನಡದ ಸೈಂಟಿಸ್ಟ್ಗಳು ಇರೋವಂಥವ್ರು, ಸಂಶೋಧನೆ ಮಾಡ್ತಾನೆ ಕೂತಿರೋವಂಥವ್ರು, ಅವ್ರಿಗೆ ಕನ್ನಡ ಜನಗಳಿಗೆ ಕನ್ನಡದಲ್ಲಿ ಹೇಳ್ಕೊಡ್ಬೇಕು ಅಂತ ಅನ್ಸಿದ್ರೆ ಅವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಮಾಡಿದ್ರು ಖುಷಿನೇ, ಅಥವಾ ಅವರೇ ಒಂದು ಹೊಸ ಚಾನಲ್ ಮಾಡ್ಕೊಂಡು ಹೇಳ್ಕೊಟ್ರು ಖುಷಿನೇ. ಬಟ್ ಇಂಟೆನ್ಷನು ನಮ್ಮ ಕನ್ನಡದ ಜನಗಳಲ್ಲಿ, ನಮ್ಮ ಕನ್ನಡದ ಕಮ್ಯುನಿಟಿಯಲ್ಲಿ ನಾವು ಸೈನ್ಸ್ ಬಗ್ಗೆ ಹೆಚ್ಚೆಚ್ಚು ಮಾತು ಶುರು ಆಗಲಿ ಅಂತ ಅಷ್ಟೇ.
ಇದ್ರ ಬಗ್ಗೆ ತಿಳಿಲಿ ಅಂತನಾ?
ಇದ್ರ ಬಗ್ಗೆ ತಿಳಿಸುವಷ್ಟು ದೊಡ್ಡವರಲ್ಲ, ಆಗ್ಲೇ ಹೇಳ್ದಂಗೆ ಶುರು ಆಗಲಿ ಅಲ್ವಾ?
ಓಕೆ, ಶುರು ಆಗಲಿ.
ಸೊ ಇವತ್ತು ಇವತ್ತು ನಾವು ಯಾವ ಚಾನಲ್ ಬಗ್ಗೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದ್ರೆ
ಯಾವುದು?
Three body problem.
ಓಹ್,
Three body problem ಕೇಳಿದ್ಯಾ?
ಗೊತ್ತಿಲ್ವಲ್ಲ.
ನಾವು ಯಾವ ಬಾಡಿನ ಕೇಳಿಲ್ಲ.
Three body problem ಅಂತ ಅನ್ನೋದು ಒಂದು, ಇದನ್ನು ಅವ್ರದೇ ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಆ ವಿಡಿಯೋ ಲಿಂಕನ್ನ ಇಲ್ಲಿ ಹಾಕ್ತೀನಿ.
ಹ್ಮ್
Three body problem ಅಂತ ಅನ್ನೋದು ಸೈನ್ಸ್ ಸೈನ್ಸಿಗೆ ಭೇದಿಸೋಕ್ಕಾಗದೇ ಇರೋವಂಥ ಒಂದು ಪ್ರಾಬ್ಲಮ್. ಅದರಲ್ಲೂ ಆಸ್ಟ್ರೋಫಿಸಿಕ್ಸಲ್ಲಿ ಇವತ್ತುವರೆಗೂ ಭೇದಿಸೋಕ್ಕಾಗದೇ ಇರೋವಂಥ ಒಂದು ಸಮಸ್ಯೆ.
ಹ್ಮ್
ಅದ್ರ ಮೇಲೆ ಒಂದು ಸೀರೀಸ್ಗಳು ಸೀರೀಸು ಬಂದೈತೆ. ಬಟ್ ಆ ಸೀರೀಸ್ ಬಗ್ಗೆ ನಾವು ಮಾತಾಡ್ತಿಲ್ಲ. ಅದೊಂದು ನೆಟ್ಫ್ಲಿಕ್ಸಲ್ಲಿ ಒಂದು ಸೀರೀಸ್ ಇದೆ, ತ್ರೀ ಬಾಡಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಬಟ್ ಆ ಸೀರೀಸ್ ಬಗ್ಗೆ ನಾವು ಮಾತಾಡ್ತಿಲ್ಲ. ಸೀರೀಸನ್ನ ಬಿಟ್ಟು ಸೈನ್ಸ್ ಮುಖಾಂತರ ಅದನ್ನ ನೋಡಿದ್ರೆ ಹೇಗಿರುತ್ತೆ ಅಂತ ನೀಲ್ ಅವರು ಹೇಳ್ತಾರೆ, ಇದನ್ನ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅದೇ ಎಕ್ಸ್ಪ್ಲನೇಷನ್ ನಾನು ಕನ್ನಡದಲ್ಲಿ ಏನು ಮಾಡೋರೆ ಅಂತ ನನಗನ್ಸೋದನ್ನ ನಾನು ಹೇಳ್ತೀನಿ. ಸೊ Three body problem ಅಂದ್ರೆ ಏನು ಅಂತಂದ್ರೆ, ಇವಾಗ ನಾವು ಒಂದು ಎರಡು ಗ್ರಹಗಳು, ಒಂದೇ ಮಾಸ್ ಇರುವಂಥ ಎರಡು ಗ್ರಹಗಳು.
ಸರಿ.
ಉದಾಹರಣೆಗೆ ಇದು ಸದ್ಯಕ್ಕೆ ಇದು ಭೂಮಿ, ಭೂಮಿ ಜೊತೆ ಒಂದೇ ಮಾಸ್ ಇರುವಂಥದ್ದಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದೆ.
ಅರ್ ಹ್ಮ್
ಆದರೆ ನಾನು ತಗೊಂಡಿರೋದ್ರಲ್ಲಿ ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್ ಸರಿ.
ಇದು ಚಂದ್ರ ಅನ್ಕೊಳ್ಳೋಣ ಸದ್ಯ, ಚಂದ್ರಗೂ ಇದಕ್ಕೂ ಇಷ್ಟು ಡಿಫ್ರೆನ್ಸ್ ಇಲ್ಲ, ಬಟ್ ಇದು ಚಂದ್ರ ಮತ್ತೆ ಭೂಮಿ ಇವೆರಡು.
ಹ್ಮ್ ಆಯಿತು.
ಇವಾಗ ನಮ್ಮ ಪ್ರಕಾರ ಏನು, ಚಂದ್ರ ಭೂಮಿ ಸುತ್ತ ಹಿಂಗೆ ತಿರುಗ್ತಾ ಇದ್ದಾನೆ ಅಲ್ವಾ? ಆದರೆ ನಿಜವಾಗ್ಲೂ ಏನು ನಡೀತಿದೆ ಗೊತ್ತಾ?
ಗೊತ್ತಿಲ್ಲ.
ಇವೆರಡು ಒಂದ್ರ ಸುತ್ತ ಒಂದು ತಿರುಗ್ತಾ ಇರೋದು ಫಿಸಿಕ್ಸ್ ಪ್ರಕಾರ.
ಓ, ಹೌದಾ?
ಹೌದು.
ಹ್ಮ್
ಹೆಂಗ್ ಸುತ್ತವೆ ಅಂದ್ರೆ ಕಾಮನ್ ಸೆಂಟರ್ ಆಫ್ ಗ್ರಾವಿಟಿ ಅಂತಾರೆ. ಅಂದ್ರೆ ಗುರುತ್ವ ಅಂತ ಏನ್ ಕರಿತೀವಿ, ಅದು ಇವೆರಡೂ ಸೇರ್ಕೊಂಡು ಒಂದು ಗುರುತ್ವದ ಸುತ್ತ ಸುತ್ತಿರ್ತವೆ.
ಹ್ಮ್ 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 ಹ್ಮ್
ಇವೆರಡರದ್ದು ಗುರುತ್ವ ಎಲ್ಲಿದೆ ಅಂತಂದ್ರೆ, ಅಂದ್ರೆ ಇವೆರಡರದ್ದು ಗುರುತ್ವಗಳು ಅಟ್ರಾಕ್ಟ್ ಆಗಿ ಒಂದು ಸೆಂಟರ್ ಆಫ್ ಗ್ರಾವಿಟಿ ಎಲ್ಲಿ ಬರುತ್ತೆ ಅಂತ ನಾವು ಚೆಕ್ ಮಾಡೋದಾದ್ರೆ, ಅದು ಭೂಮಿಯ ಅದು ಎಷ್ಟೋ ಮೈಲ್ಗಳು ಹೇಳಿದ್ರು, ನನಗೆ ಮೈಲ್ಗಳು ಮರ್ತೋಯ್ತು, ಅದನ್ನು ತಿಳ್ಕೊಂಡು ಮತ್ತೆ ಕಮೆಂಟ್ ಇದರಲ್ಲಿ ಹಾಕ, ಡಿಸ್ಕ್ರಿಪ್ಷನ್ ಹಾಕೋಣ.
ಹ್ಮ್
ಭೂಮಿಯ ಒಳಗಡೆ ಇದೆ ಆ ಸೆಂಟರ್ ಆಫ್ ಗ್ರಾವಿಟಿ.
ಭೂಮಿ ಒಳಗಡೆ ಯಾಕೆ ಅದು ಹಿಂಗಿದೆ?
ಭೂಮಿ ಒಳ ಅಂದ್ರೆ ಇವೆ ಇವೆರಡು ಸುತ್ತಬೇಕು ಅಂದ್ರೆ ಇವೆರಡು ಅಟ್ರಾಕ್ಷನ್ ಆಯ್ತು. ಗುರುತ್ವ ಅಂದ್ರೆ ಇವೆರಡು ಸೆಳೆತ.
ಹ್ಮ್ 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 ಹ್ಮ್
ಈ ಸೆಳೆತದ ಸೆಂಟರು ನಾವೊಂದು ಆಕ್ಸಿಸ್ ಅಂತ ಹಾಕಿದ್ರೆ, ಫಾರ್ ಎಕ್ಸಾಂಪಲ್ ಇದನ್ನ ಹಿಂಗಿಟ್ಟು ಇದನ್ನ ಒಂದು ಆಕ್ಸಿಸ್ ಅಂತ ಹಾಕಿದ್ರೆ, ಇವಾಗ ಇಲ್ಲಿರುತ್ತೆ ಚಂದ್ರ ಅಂತಂದ್ರೆ ಇಲ್ಲಿ ಇಲ್ಲಿ ಆಕ್ಸಿಸ್ ಹಾಕಿದ್ರೆ ಇಲ್ಲೊಂದು ಅದ್ರದ್ದು ಇವೆರಡೂ ಒಂದು ಸೆಂಟ್ರಿಫ್ಯೂಗಲ್ ಫೋರ್ಸ್ ಅಲ್ಲಿ ತಿರುಗ್ತಿರ್ತಾವಲ್ಲ, ಆ ಫೋರ್ಸ್ದು ಸೆಂಟರ್ ಎಲ್ಲಿದೆ ಅಂತ ನೋಡಿದ್ರೆ ಭೂಮಿ ತುಂಬಾ ದಪ್ಪ ಇರೋದ್ರಿಂದ ಇದ್ರ ಒಳಗಡೆ ಇದೆ ಆಕ್ಚುಲಿ ಸೆಂಟರ್.
ಹ್ಮ್
ಆ ಸೆಂಟರ್ ಮಧ್ಯದಲ್ಲಿ ಭೂಮಿ ಹಿಂಗ್ ತಿರುಗ್ತಾ ಇದೆ, ಚಂದ್ರ ಇದ್ರ ಸುತ್ತ ತಿರುಗ್ತಾ ಇದ್ದಾನೆ.
ಸರಿ ಸರಿ. ಹ್ಮ್ Okay okay.
So common centre of gravity ತಿರುಗ್ತಾ ಇದ್ದಾರೆ. ಇದು ಸೈನ್ಸ್ಗೆ ಕ್ಲಿಯರ್ ಆಗಿರೋ
ಭೂಮಿ ತನ್ನ ಸುತ್ತಿಸ್ಕೊಂಡು ಚಂದ್ರನೂ ಸುತ್ತಾ ಇದೆ, ಸುತ್ತಿಸ್ತಾ ಇದೆ.
ಭೂಮಿ ಒಂದೇ ಸುತ್ತಾ ಇಲ್ಲ, ಅದೇ ತಪ್ಪು.
ಹ್ಮ್
ಫಸ್ಟ್ ಮೊದಲನೇದು ತಪ್ಪು ಕಲ್ಪನೆ ಏನಪ್ಪ ಅಂದ್ರೆ ಭೂಮಿ ಚಂದ್ರನ ಸುತ್ತಿಸ್ತಿದೆ ಅಂತ ಅಲ್ಲ, ಇವೆರಡರದ್ದು ಗುರುತ್ವಗಳು ಸೇರ್ಕೊಂಡು ಒಂದು ಸೆಂಟರ್ ಆಫ್ ಗ್ರಾವಿಟಿಲಿ ಎರಡು ತಿರುಗ್ತಾ ಇದ್ದಾವೆ.
ಎರಡು. ಓಕೆ ಓಕೆ ಓಕೆ.
ಒಂದು ಭೂಮಿ ಹಿಂಗ್ ತಿರುಗ್ತಾ ಇದೆ ಮತ್ತೆ ಚಂದ್ರ ಅದ್ರ ಸುತ್ತ ತಿರುಗ್ತಾ ಇದ್ದಾನೆ.
ಸರಿ.
ಸೊ ಇದು ಬಂದು ಇದರಲ್ಲಿ ಇದು ಸಮಸ್ಯೆ ಇಲ್ಲದೆ ಇರುವಂತ ಒಂದು ಇದು ಇದು ಕ್ಲಾರಿಟಿ ಆಗ್ಬಿಟ್ಟಿದೆ. ಎರಡು ಆಬ್ಜೆಕ್ಟ್ ಇದ್ದಾಗ ಇವೆರಡು ಹಿಂಗ್ ತಿರುಗ್ತವೆ.
ಸರಿ.
ಓಕೆ, ಸೊ ಇದರಲ್ಲಿ ಏನು ಸಮಸ್ಯೆ ಇಲ್ಲ, ಇದು ಬ್ಯಾಲೆನ್ಸ್ ಆಗೈತೆ, ಸೆಂಟರ್ ಆಫ್ ಗ್ರಾವಿಟಿ ಬ್ಯಾಲೆನ್ಸ್ ಆಗೈತೆ.
ಹ್ಮ್ ಆಯಿತು.
ಈಗ ಇದನ್ನ ನ್ಯೂಟನ್ ಹೇಳ್ತಾರೆ. ಸೊ ಸೆಂಟರ್ ಆಫ್ ಗ್ರಾವಿಟಿಲಿ ಈ ತರ ತಿರುಗ್ತಾ ಇದೆ ಅಂತ ನ್ಯೂಟನ್ ಹೇಳ್ತಾರೆ.
ಹ್ಮ್
ಅವ್ರು ಅದೇ ಅವು ನ್ಯೂಟನ್ನು ಇದನ್ನ ಕಂಡುಹಿಡಿಯೋದಕ್ಕೆ ಒಂದು ಕ್ಯಾಲ್ಕುಲಸ್ ಅಂತ ಅಂದ್ಬಿಟ್ಟು ಕಂಡುಹಿಡಿತಾರೆ. ನಾವು ಇಂಜಿನಿಯರಿಂಗಲ್ಲಿ ಓದಿರ್ಬೋದು ಕ್ಯಾಲ್ಕುಲಸ್ ಅಂತ.
ಓ, ಇದನ್ನ ಕಂಡುಹಿಡಿಯೋಕೆ ಕ್ಯಾಲ್ಕುಲಸ್ ಕಂಡುಹಿಡಿದ್ರಾ?
ಹಾ, ಅಂದ್ರೆ ಇದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಕ್ಯಾಲ್ಕುಲಸ್ ಉಪಯೋಗಿಸ್ಕೊಂತಾರೆ ಅವರು.
ಸರಿ ಸರಿ ಸರಿ.
ಇದನ್ನ ಕ್ಯಾಲ್ಕುಲಸ್ ಉಪಯೋಗಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ಅವ್ರ ಮೇಲೆ ಯೋಚನೆ ಮಾಡ್ತಾರೆ, ಭೂಮಿ ಚಂದ್ರ ಸುತ್ತಾ ಇದ್ದಾನೆ, ಆದ್ರೆ ಭೂಮಿ ಸೂರ್ಯ ಸುತ್ತ ಸುತ್ತಬೇಕಾದ್ರೆ ಸೂರ್ಯ ತುಂಬಾ ದೊಡ್ಡ ಮಾಸು, ಅದಕ್ಕೆ ಆ ದೊಡ್ಡ ಮಾಸನ್ ಬೇಡ, ಈಗ ಭೂಮಿ ಮತ್ತೆ ಚಂದ್ರನ್ ಮಾತ್ರ ಇಟ್ಕೊಳ್ಳೋಣ.
ಹ್ಮ್
ಆದ್ರೆ ಈ ಭೂಮಿ ತನ್ನ ಆಕ್ಸಿಸ್ ಅಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಒಂದಲ್ಲ ಒಂದೊಂದು ಮಧ್ಯದಲ್ಲಿ ಒಂದೊಂದು ಟೈಮಲ್ಲಿ ಜುಪಿಟರು, ಗುರುಗ್ರಹ, ಗುರುಗ್ರಹ ಅಲ್ವಾ ನಾವು ಕನ್ನಡದಲ್ಲಿ ಹೇಳೋದು ಜುಪಿಟರ್ ಅಂದ್ರೆ ಗುರು ಗುರು ನಾನು ಅನ್ಕೊಂಡಿರೋದು ಗುರುಗ್ರಹ ಅಂತ, ತಪ್ಪಿದ್ರೆ ಆಮೇಲೆ ಸರಿಪಡಿಸ್ಕೊಳ್ಳೋಣ.
ಹ್ಮ್ ಏನೋಪ್ಪ, ನನ್ಗೆ ಗೊತ್ತಿಲ್ಲ ಕನ್ನಡದಲ್ಲಿ. ಹ್ಮ್
ಸೊ ಗುರುಗ್ರಹ ಮಧ್ಯ ಮಧ್ಯ ಬರ್ತಾ ಇರ್ತದೆ, ಹಲೋ ಹಾಯ್ ಭೂಮಿ ಚೆನ್ನಾಗಿದ್ಯಾ ಅನ್ಕೊಂಡು ಬಂದೆ, ಅದ್ರ ಜೊತೆಲಿ ಹತ್ರ ಬರ್ತವೆ, ಒಂದು ಆಕ್ಸಿಸ್ ಅಲ್ಲಿ ಸ್ವಲ್ಪ ಹತ್ರ ಬರ್ತೈತೆ.
ಹ್ಮ್ ಮೂಗ್ ತೋರಿಸ್ತಾ ಇರ್ತದೆ. ಹ್ಮ್ ಸರಿ.
ಮೂರನೇ ಆಬ್ಜೆಕ್ಟ್ ಅದು, ಅದ್ರದ್ದು ಒಂದು ಗುರುತ್ವ ಐತೆ. ಅದು ಬಂದಾಗ ಇವಾಗ ಇದು ಕಾಮನ್ ಸೆಂಟ್ರಲ್ಲಿ ಹೋಗ್ತಾ ಇದೆ ಹಿಂಗೆ, ಬಟ್ ಇಲ್ಲೊಂದು ಗುರುತ್ವ ಬಂತು, ದೊಡ್ಡ ಗುರುತ್ವ ಬಂದಾಗ ಈ ಚಂದ್ರ ಇಲ್ಲಿಗೆ ಎಳ್ಕೊಬೋದು ಅಥವಾ ಇದನ್ನು ಇದ್ರ ಸೆಳೆ ಸೆಳ್ಕೊಬೋದು, ಸೆಳೆತಗಳು ವೇರಿಯೇಷನ್ಸ್ ಆಗುತ್ತೆ.
ಹ್ಮ್ ಸರಿ.
ಅದನ್ನ ಅವ್ರು ಕ್ಯಾಲ್ಕುಲಸಲ್ಲಿ ಪ್ರೂವ್ ಮಾಡೋಕ್ಕಾಗಲ್ಲ, ಮ್ಯಾಥಮೆಟಿಕ್ಸಲ್ಲಿ ಅವ್ರು ಉಪಯೋಗಿಸೋ ಕ್ಯಾಲ್ಕುಲಸಲ್ಲಿ ಪ್ರೂವ್ ಮಾಡೋಕ್ಕಾಗಲ್ಲ. ಆದ್ರೂ ಅವ್ರ ಪ್ರಕಾರ ಮೂರನೇ ಆಬ್ಜೆಕ್ಟ್ ಬಂದಾಗ ಈ ಆಕ್ಸಿಸ್ಗಳೆಲ್ಲ ಡಿಸ್ಟರ್ಬ್ ಆಗ್ಬಿಡ್ಬೇಕು, ಎಲ್ಲ ಎಲ್ಲೆಲ್ಲ ಚೆದ್ರೋಗ್ಬಿಡ್ಬೇಕು.
ಬರೀ ಎರಡು ಎರಡಿದ್ರೆ ಮಾತ್ರನಾ? ಓಕೆ. ಹ್ಮ್
ಅವ್ರು ಎದುರ್ಕೊಂಡ್ಬಿಡ್ತಾರೆ, ಓ ಹಂಗಾದ್ರೆ ಇದು ಆಕ್ಸಿಸ್ಸು ಹೆಚ್ಚು ಕಮ್ಮಿಯಾಗಿ ಎಲ್ಲ ಪ್ರಪಂಚ ಮುಳುಗೋಗ್ಬಿಡುತ್ತಾ ಇಷ್ಟರಲ್ಲೇ ಅಂತ.
ಎಲ್ಲ ಹಾ ಹ್ಮ್
ಆದ್ರೂ ಇದು ಬ್ಯಾಲೆನ್ಸ್ ಎಲ್ಲಿದೆ ಅಂದ್ರೆ ನ್ಯೂಟನ್ ಹೇಳ್ತಾರೆ ಏನೋ ಗೊತ್ತಾ,
ಹ್ಮ್ ಎಂತ?
ಇಲ್ಲಿ ದೇವರು ಅದನ್ನ ಕಂಟ್ರೋಲ್ ಮಾಡ್ತಾ ಇರ್ಬೇಕು ಅಂತ ಹೇಳ್ತಾರೆ ನ್ಯೂಟನ್.
ಓ, ಅವ್ರಿಗೆ ಅರ್ಥ ಅರ್ಥ ಆಗದೆ ಇರೋದ್ರು ಅರ್ಥ ಆಗದೆ ಇರೋದನ್ನ ದೇವ್ರು ಅಂದ್ಬಿಟ್ರಾ?
ಅರ್ಥ ಆಗದೆ ದೇವರು ದೇವರು ಅನ್ಬಿಡೋದು, ದೇವರು ಇದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ, ನ್ಯೂಟನ್ ಹೇಳೋದು ದೇವರು ಅಂತ.
ಹಾ ಹಾ ಹಾ.
ಸೊ ಇದಾಗಿ ನೂರ ಹದಿಮೂರು ವರ್ಷ ಆದ್ಮೇಲೆ
ಹ್ಮ್
ಆ ಲಪ್ಲಾಸ್ ಅನ್ಸ ಅನ್ಸುತ್ತದು ಹೆಸರು ನನಗೆ ಬರ್ತಿಲ್ಲ ಸರಿಯಾಗಿ, ಇನ್ನೊಬ್ರು ಆಸ್ಟ್ರೋಫಿಸಿಸಿಸ್ಟ್,
ಯಾವ ಹೆಸರು ಹೇಳಕ್ಕಾಗ್ದಾರೆ ಹೆಸರುಗಳು.
ಹೇಳಕ್ಕಾಗ್ದಿರೋ ಹೆಸರುಗಳು, ಬಟ್ ಸಾ ಮಾಡಿರೋ ಸಾಧನೆ ದೊಡ್ಡದು.
ಹ್ಮ್
ಲಪ್ಲಾಸ್ ಅನ್ಸುತ್ತ ಅನ್ನೋರು ಅನ್ಸುತ್ತೆ ಇದು, ಅದನ್ನು ಕರೆಕ್ಟ್ ಮಾಡ್ಕೊಂಡು ಹಾಕೋಣ, ನನ್ ನೆನಪಿಗೆ ಬರ್ಬೇಕಲ್ಲ, ಕೇಳಿರೋದಲ್ಲ, ನಾವೇನು ಓದಿ ನಾವು ಅದನ್ನ ಬಾಯ್ಪಾಠ ಮಾಡಿರೋದಲ್ಲ.
ಹ್ಮ್
ಅವರು ಇದನ್ನ ಮೂರು ಆಬ್ಜೆಕ್ಟನ್ನ ಕಂಡುಹಿಡಿಯೋದಕ್ಕೆ ಅಥವಾ ಮೂರು ಆಬ್ಜೆಕ್ಟ್ ಬ್ಯಾಲೆನ್ಸ್ ಮಾಡುವಂಥ ಇದನ್ನ ಪ್ರಪೋಸ್ ಮಾಡೋದಕ್ಕೆ ಕ್ಯಾಲ್ಕುಲಸಲ್ಲಿ ಕ್ಯಾಲ್ಕುಲಸಲ್ಲೇನೆ ಒಂದು ಹೊಸ ಮ್ಯಾಥಮೆಟಿಕ್ಸ್ನ ಆ್ಯಡ್ ಮಾಡ್ಕೊತಾರೆ, ಪರ್ಟರ್ಬೇಷನ್ ಥಿಯರಿ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡ್ಕೊತಾರೆ.
ಹಾ ಹಾ
ಅಗೇನ್ ಅದು ನನಗೆ ಅದು ಬಾಯಿಗೆ ಬರ್ತಿಲ್ಲ ಪರ್ಟರ್ಬೇಷನ್ ಥಿಯರಿ ಅದು ಏನು ಅಂತ, ಅದನ್ನ ಆ್ಯಡ್ ಮಾಡ್ತಾರಂತೆ ನೂರ ಹದಿಮೂರು ವರ್ಷ ಆದಮೇಲೆ.
ಹ್ಮ್ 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 ನೂರ ಹದಿಮೂರು ವರ್ಷ ಬೇಕಾಯ್ತು.
ನೂರ ಹದಿಮೂರು ವರ್ಷ ಆದಮೇಲೆ ಅವ್ರೇನು ಹೇಳ್ತಾರೆ, ಮಧ್ಯ ಮಧ್ಯೆ ಜುಪಿಟರ್ ಬರ್ತಾವನೆ ಸರಿ, ಆದರೆ ಜುಪಿಟರ್ ದೂರ ಎಷ್ಟಿದೆ ಅಂತಂದ್ರೆ ಅದ್ರ ಗ್ರಾವಿಟಿ ಸೆಳೆತ ಐತಲ್ಲ, ಗುರುತ್ವದ ಸೆಳೆತ ಕಮ್ಮಿ, ಅದು ಅಲ್ಲಿಗಲ್ಲಿ ಕ್ಯಾನ್ಸಲ್ ಆಗ್ಬಿಡ್ತೈತೆ.
ಹ್ಮ್ ಹ್ಮ್ ಓ ಸರಿ. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಇದು ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಪರ್ಟರ್ಬೇಷನ್ ಥಿಯರಿ ಉಪಯೋಗಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ ಅದನ್ನ.
ಓಕೆ. ಹ್ಮ್ ಹ್ಮ್
ಹೊಸ ಬ್ರಾಂಚ್ ಆಫ್ ಕ್ಯಾಲ್ಕುಲಸ್ ಹುಟ್ಟಾಕ್ತಾರೆ.
ಸೊ ದೂರ ಇರೋದ್ರಿಂದ ನೆಗ್ಲಿಜಿಬಲ್.
ಹಾಂ, ಕ್ಯಾಲ್ಕುಲೇಟ್ ಅಂದ್ರೆ ಸುಮ್ಮನೆ ನೆಗ್ಲಿಜಿಬಲ್ ಅಂತ ಬಾಯಲ್ಲಿ ಹೇಳಕ್ಕಾಗಲ್ಲ. ಇವೆಲ್ಲ ಕ್ಯಾಲ್ಕುಲಸ್ ಅಲ್ಲಿ ಅದ್ರ ಮ್ಯಾಥಮೆಟಿಕ್ಸ್ ಅಲ್ಲಿ ಪ್ರೂವ್ ಮಾಡ್ಬೇಕಿತ್ತಲ್ಲ. ನ್ಯೂಟನ್ ಏನ್ ಇದನ್ನ ಕ್ಯಾಲ್ಕುಲಸ್ ಇಟ್ಕೊಂಡು ಪ್ರೂವ್ ಮಾಡೋದಿತ್ತು, ಸ್ವಲ್ಪ ಇದು ಹೊಸ ಥಿಯರಿನ ಆ್ಯಡ್ ಮಾಡ್ಕೊಂಬೋದಿತ್ತು, ಪರ್ಟರ್ಬೇಶನ್ ಥಿಯರಿ ಆ್ಯಡ್ ಮಾಡ್ಕೊಂಬೋದಿತ್ತು. ಬಟ್ ನ್ಯೂಟನ್ ಮಾಡಲ್ಲ, ದೇವ್ರು ಬಿಟ್ಬಿಟ್ಟು ಸುಮ್ಮನೆ ಬಿಡ್ತಾರೆ.
ಕಷ್ಟ ಬೇಡಪ್ಪ ಅನ್ಬಿಟ್ಟು ದೇವ್ರಿಗೆ ಬಿಟ್ಬಿಟ್ರು.
ಹಾ, ನ್ಯೂಟನ್ ಕಷ್ಟ ಬಿಡಪ್ಪ ಅನ್ನೋದಕ್ಕಿಂತ ಆ ಸಮಯದಲ್ಲಿ ಅವ್ರಿಗೆ ಹೊಳಿಲಿಲ್ವೇನೋ, ಅದು ಬೇರೆ ವಿಚಾರ.
ಹ್ಮ್
ನ್ಯೂಟನ್ ಕಷ್ಟ ಬಿಡಪ್ಪ, ಅವ್ರು ಪ್ರಪೋಸ್ ಮಾಡಿರೋದು ನ್ಯೂಟನ್ ಲೆವೆಲೇ ಬೇರೆ ಇದೆ.
ಹ್ಮ್ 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 ಸರಿ.
ಸೊ ಅದು ಇನ್ನೊಂದಿನ ಮಾತಾಡೋಣ. ಆದರೆ ಆ ಸಮಯದಲ್ಲಿ ಅವ್ರು ಹೊಳಿಲಿಲ್ವೇನೋ, ಬಿಟ್ಬಿಟ್ರು. ಬಟ್ ಲಪ್ಲಾಸ್ ಬಂದಾದ್ಮೇಲೆ ಪರ್ಟರ್ಬೇಶನ್ ಥಿಯರಿ ಹಾಕೊಂಡು, ಹೌದು ಇದು ದೊಡ್ಡದಾಗಿರೋದ್ರಿಂದ ಡಿಸ್ಟೆನ್ಸ್ ಜಾಸ್ತಿ ಇರೋದ್ರಿಂದ ಅಲ್ಲಿಗಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ, ಅದರಿಂದ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಅದ್ರ ಮುಖಾಂತರ ಪ್ರೂವ್ ಮಾಡ್ತಾರೆ.
ಹಾಂ ಸರಿ.
ಆಯ್ತಾ?
ಹ್ಮ್.
ಇದನ್ನ ಪ್ರೂವ್ ಮಾಡಾದ್ಮೇಲೆ ಅದೊಂದು ದೊಡ್ಡ ಪುಸ್ತಕ ಬರೀತಾರೆ ಇದ್ರ ಬಗ್ಗೆ. ಆ ಪುಸ್ತಕನ ತರ್ಸ್ಕೊಂಡು ಯಾರು ಓದ್ತಾರೆ ಗೊತ್ತಾ?
ಯಾರು?
ನೆಪೋಲಿಯನ್ ಓದ್ತಾನೆ ಪುಸ್ತಕನ.
ಓಹೋ, ಬರೀ ವಾರ್ ಮಾಡ್ಕೊಂಡಿದ್ದು ನೆಪೋಲಿಯನ್ನು ಬುಕ್ ತರ್ಸ್ಕೊಂಡು ಹೋಗ್ತಾನೆ.
ನೆಪೋಲಿಯನ್ ಅವ್ರು ಮಾಡ್ಕೊಂಡಿದ್ದ ನೆಪೋಲಿಯನ್ ಓದ್ತಾನೆ. ಹಾ, ಓದಾದ್ಮೇಲೆ ಲಪ್ಲಾಸ್ ಕರೆಸ್ತಾನೆ, ಸರ್ ತುಂಬಾ ತುಂಬಾ ಚೆನ್ನಾಗಿ ಪುಸ್ತಕ ಬರ್ದಿದ್ದೀರಾ ನೀವು, ಇಷ್ಟೆಲ್ಲ ಬರ್ದಿದ್ದೀರಾ, ಬಟ್ ಆದ್ರೆ ನೀವು ಒಂದೇ ಒಂದು ಇದನ್ನ ಬಿಟ್ಬಿಟ್ಟಿದ್ದೀರಲ್ಲ ನೀವು, ಇದು ಇದನ್ನ ಇದಕ್ಕೆಲ್ಲ ಕಾರಣಕರ್ತನಾಗಿರೋ ಗಾಡ್ನ ಮೆನ್ಷನ್ ಮಾಡಿಲ್ವಲ್ಲ ಎಲ್ಲೂನು ಅಂತ ಅಂತ ನೆಪೋಲಿಯನ್.
ಯಾಕೆ? ಆ ಹ್ಮ್ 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 <laughs> ಹ್ಮ್
ಅದು ಲಪ್ಲಾಸ್ ಏನ್ ಹೇಳ್ತಾರಂತೆ ಗೊತ್ತಾ,
ಹ್ಮ್
ನನಗೆ ಗಾಡ್ ಅವಶ್ಯಕತೆ ಇಲ್ಲ ಸರ್, ನನಗ ಅವನು ದೇವರ ಅವಶ್ಯಕತೆ ಇಲ್ಲ ನನಗೆ, ನಾನು ಕ್ಯಾಲ್ಕುಲಸ್ ಪ್ರೂವ್ ಮಾಡ್ಬಿಟ್ಟಿದ್ದೀನಿ ಅದನ್ನ ಅಂತಾರಂತೆ ಲಪ್ಲಾಸ್.
ಹ್ಮ್ ಹ್ಮ್
ಸೊ ಇದೊಂಥರ ನ್ಯೂಟನ್ ದೇವ್ರನ್ನ ಸೇರ್ಸ್ಕೊಂಡಿರ್ತಾರಲ್ಲ, ನ್ಯೂಟನ್ಗೆ ಪ್ಲಸ್ ನೆಪೋಲಿಯನ್ಗೆ ಅಲ್ಲೇನೆ ಒಂಥರ ಚುಚ್ಚು ಮಾತಾಡ್ದಂಗೆ ಲಪ್ಲಾಸ್ ಅಷ್ಟು ಧೈರ್ಯವಾಗಿ ಅವರು.
ಏನೇ ಹ್ಮ್
ಬಟ್ ನೆಪೋಲಿಯನ್ ಅವ್ರಿಗೇನು ಮಾಡಲಿಲ್ಲ, ಬಟ್ ಒಂದು ಜಸ್ಟ್ ಒಂದು ಟಾಂಟ್ ಮಾಡ್ದಂಗೆ ಮಾಡ್ಬಿಟ್ಟು ಬಿಡ್ತಾರೆ ಅಲ್ಲಿ.
ಹ್ಮ್
ಬಟ್ ಇವಾಗ ಇದು ತುಂಬ ಡಿಸ್ಟೆನ್ಸ್ ದೊಡ್ಡದಾಗಿರೋದ್ರಲ್ಲಿ ಈ ಥರ ಆಗುತ್ತೆ ಅಂತ ಅನ್ನೋದು ಒಂದು.
ಅಲ್ಲ, ನೆಪೋಲಿಯನ್ಗೆ ಅಷ್ಟು ಇಂಟ್ರೆಸ್ಟ್ ಬಂದಿತ್ತು ಅಂದ್ರೆ ಅಷ್ಟು ದೊಡ್ಡ ಪ್ರಾಬ್ಲಮ್ ಆಗಿತ್ತಾ Three Body Problem ಅನ್ನೋದು?
ಆದರೆ Three Body Problem ಅಂತ ಅನ್ನೋದು ಒಂದು ಸೈನ್ಸಲ್ಲಿ ಇದನ್ನ ಬೇಸಕ್ಕಾಗದಿರೋಂಥ ಸಮಸ್ಯೆ. ಇದು ಇನ್ನೂ ತ್ರೀ ಬಾಡಿ ಪ್ರಾ ಈ ಪ್ರಾಬ್ಲಮ್ನ ಅವಾಗ ಇನ್ನೂ ಬೇಸಕ್ಕಾಗದೇ ಇರೋಂಥ ಸಮಸ್ಯೆ ಆಗಿತ್ತು, ಎಸ್ಪೆಷಲಿ ಆಗ.
ಆಗ. ಈಗ ಈಗ
ಇವಾಗ ಬರೋಣ, ಇವಾಗ ಈ ಜುಪಿಟರ್ ಪ್ಲಸ್ ಭೂಮಿ ಮತ್ತೆ ಚಂದ್ರ ಇದ್ರದ್ದು ಆಲ್ಮೋಸ್ಟ್ ಅದು ಪ್ರೂವ್ ಆಯಿತು, ಪರ್ಟರ್ಬೇಶನ್ ಥಿಯರಿ ಪ್ರೂವ್ ಆಯಿತು. ಬಟ್ ಈ ಅವರು ಇನ್ನೊಂದು ಮೆನ್ಷನ್ ಮಾಡ್ತಾರೆ, ಸ್ಟಾರ್ ವಾರ್ಸಲ್ಲಿ ಎರಡು ನಕ್ಷತ್ರಗಳಿರ್ತವೆ.
ಹೌದಾ?
ಹಾಂ, ಸೊ ಸ್ಟಾರ್ ವಾರ್ಸಲ್ಲಿ ಎರಡು ನಕ್ಷತ್ರಗಳಿದ್ದು ಒಂದು ಗ್ರಹ ಇರ್ತೈತೆ.
ಹ್ಮ್ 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 ಹ್ಮ್
ಇದು ಇದು Three Body Problem, ಮೂರು ಬಾಡಿಗಳು ಬಂದಾಗ ಪ್ರಾಬ್ಲಮ್ ಆಗೋದು ಅಂತ. ಸೊ ಸ್ಟಾರ್ ವಾರ್ಸ್ಗೆ ಹೋಗೋದಕ್ಕೆ ಮುಂಚೆ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ಇವೆಲ್ಲ ಇವಾಗ ದೂರದಲ್ಲಿದೆ, ಡಿಸ್ಟೆನ್ಸ್ ಜಾಸ್ತಿ ಇದೆ ಇದೆಲ್ಲ, ಬಟ್ ಮೂರು ಆಬ್ಜೆಕ್ಟ್ಗಳು ಆಲ್ಮೋಸ್ಟ್ ಸಿಮಿಲರ್ ಮಾಸ್ ಇದ್ರೆ, ಇವಾಗ ನಮ್ಮ ಇದರಲ್ಲೇನೆ ಒಂದು ಹೊಸ ಸ್ಟಾರ್ ಬಂದು ಸೇರ್ಕೊಂಡ್ರೆ, ನಮ್ಮ ಸ್ಟಾರ್ ಜೊತೆ ಇನ್ನೊಂದು ಹೊಸ ಸ್ಟಾರ್ ಬಂದರೆ, ಆವಾಗ ಈ ಚಂದ್ರನಿಗಾಗ್ಲಿ ಭೂಮಿಗಾಗ್ಲಿ ಯಾವ ಗ್ರಾವಿಟಿಗೆ ಹೋಗೋದು, ಈ ಕಡೆ ಹೋಗೋದು ಆ ಕಡೆ ಹೋಗೋದು ಅಂತ ಎರಡು ಸೇಮ್ ಸಿಮಿಲರ್ ಗ್ರಾವಿಟಿ ಇರ್ತವೆ.
ಹ್ಮ್ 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 ಕನ್ಫ್ಯೂಸ್ ಆಗ್ಬಿಡ್ತವೆ ಅನ್ಸುತ್ತೆ.
ಗೊತ್ತಾಗೋದಿಲ್ಲ, ಅವಾಗ ಕನ್ಫ್ಯೂಸ್ ಆಗ್ಬಿಡ್ತವೆ ಅನ್ನೋದಕ್ಕಿಂತ ಸೆಳೆತ ಒಂದೊಂದು ಕಡೆ ಒಂದೊಂದು ಇರ್ತೈತೆ. ಅವಾಗೆಲ್ಲ ಮಿಕ್ಸಪ್ ಆಗಿ ಕಂಪ್ಲೀಟ್ ಇಡೀ ಬ್ರೇಕ್ ಬ್ರೇಕ್ ಡೌನ್ ಆಗ್ಬಿಡ್ತದೆ, ಇಡೀ ಸೋಲಾರ್ ಸಿಸ್ಟಮ್ ಬ್ರೇಕ್ ಡೌನ್ ಆಗ್ಬಿಡ್ತದೆ ಅಂತ.
ಹಾಂ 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 ಹಾಂ
ಮೂರು ಸಿಮಿಲರ್ ಮಾಸ್ಗಳಿರುವಂಥವು, ಸಿಮಿಲರ್ ಮಾಸ್.
ಓಕೆ, ಸಿಮಿಲರ್ ಮಾಸ್ ಇರಬಾರ್ದು.
ಇವಾಗ ಇವಾಗ ಜು ಇವಾಗ ಅರ್ತ್ ಮತ್ತು ಜುಪಿಟರ್ ಮಧ್ಯದಲ್ಲಿ ಇನ್ನೊಂದು ಸಿಮಿಲರ್ ಟು ಅರ್ತ್ ಮಧ್ಯದಾಗ ಬಂದ್ಬಿಟ್ರೆ ಅವಾಗ ಇದು ಬ್ರೇಕ್ ಡೌನ್ ಈಕ್ವಲ್ ಇರೋದ್ರಿಂದ ಒಂದ್ಸತಿ ಇದು ಇದ್ರ ಸುತ್ತ ಸುತ್ತ ಇರ್ತದೆ, ಮತ್ತೆ ಇನ್ನೊಂದ್ಸತಿ ಇನ್ನೊಂದ್ಸಲ ಇನ್ನೊಂದ್ಸತಿ ಅದ್ರ ಸುತ್ತ ಸುತ್ತ ಹೋಯ್ತೈತೆ, ಅದ್ರ ಹತ್ರ ಬಂದಾಗ ಕ್ಯಾನ್ಸಲ್ ಆಗ್ಬಿಡ್ತೈತೆ.
ಹ್ಮ್ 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 ಓ, ಎಲ್ಲಾದು ಈಕ್ವಲ್ ಇರೋದ್ರಿಂದ. ಹ್ಮ್ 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 ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಆಡ್ತಾ ಆಡ್ತಾ ಇರ್ತವನ್ನು.
ಕ್ಯಾನ್ಸಲ್ ಆಗ್ಬಿಡ್ತೈತೆ ಅನ್ನೋದಕ್ಕಿಂತ ಈ ಕಡೆ ಹೋಗಿ ಈ ಕಡೆ ಹೋಗಿ ಒಂದೊಂದಲ್ಲ ಒಂದು ಟೈಮಲ್ಲಿ ಜಸ್ಟ್ ಮೈನರ್ ಮಾಡಿಫಿಕೇಶನ್.
ಹ್ಮ್
ಸೊ ಇದನ್ನ ಮ್ಯಾಥಮೆಟಿಕಲಿ ಹೆಂಗ್ ಬ್ಯಾಲೆನ್ಸ್ ಆಗುತ್ತಿದು ಅಂತ ಮ್ಯಾಥಮೆಟಿಕಲಿ ಪ್ರೂವ್ ಮಾಡೋಕ್ಕಾಯ್ತಿಲ್ಲ.
ಯಾವಾಗ ಯಾವ ಕಡೆ ಹೋಗುತ್ತೆ, ಯಾವಾಗ ಎಲ್ಲಿ ಸುತ್ತುತ್ತೆ ಅಂತ.
ಯಾವಾಗ ಯಾವ ಕಡೆ ಹೋಗುತ್ತೆ, ಹೆಂಗ್ ಬ್ಯಾಲೆನ್ಸ್ ಆಗುತ್ತೆ ಅಂತ ಬ್ಯಾಲೆನ್ಸ್ ಮ್ಯಾಥಮೆಟಿಕಲಿ ಬರ್ಕೊಂಡು ಹೋಯ್ತಿದ್ರೆ ಅವ್ರಿಗೆ ಏನಾಗ್ತಿದೆ ಅಂತಂದ್ರೆ ಇದು ಬ್ಯಾಲೆನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಬರ್ತಾ ಇದೆ.
ಹ್ಮ್ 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 ಓ
ಸೊ ಇದು ಹೆಂಗ್ ಬ್ಯಾಲೆನ್ಸ್ ಆಗುತ್ತೆ, ಅದೇ ಅದೇ Three body problem.
ಹ್ಮ್ ಹ್ಮ್ ಹ್ಮ್
ಬ್ಯಾಲೆನ್ಸ್ ಆಗಿ ಇದು ಸಾಧ್ಯನೇ ಇಲ್ಲ. ಅದರಲ್ಲಿ ಒಂದು ಕ್ಯಾಲ್ಕುಲೇಷನ್ ಲೈಟಾಗಿ ಒಂದು ಸ್ವಲ್ಪ ಡಿಸ್ಟೆನ್ಸ್ ಹೆಚ್ಚು ಕಮ್ಮಿ ಆದ್ರೂ ಅದು ವೇರಿಯೇಷನ್ಸ್ ಇನ್ಫೈನೈಟ್ವರೆಗೂ ವೇರಿಯೇಷನ್ಸ್ ಆಗಿ ಆಕ್ಸಿಸೇ ಡಮಾರ್ ಆಗ್ಬಿಡ್ತವೆ ಅಂತ ಎಲ್ಲಾದ್ರದ್ದು.
ಹ್ಮ್ ಹ್ಮ್ ಹ್ಮ್
ಇದು Three Body Problem, ಮೂರು ಆಬ್ಜೆಕ್ಟ್ ಇದೆ, ಹೆಂಗೆ ವರ್ಕ್ ಆಯ್ತದೆ ಅಂತ ಕ್ಯಾಲ್ಕುಲೇಷನ್ ಪ್ರೂವ್ ಮಾಡೋಕ್ಕಾಯ್ತಿಲ್ಲ. ಅವ್ರಿಗೆ ಗೊತ್ತು ಕಾನ್ಸೆಪ್ಟು ಹೆಂಗೆ ಗ್ರಾವಿಟಿ ಸೆಳೆತ ಹೆಂಗೈತೆ ಎಲ್ಲ ಗೊತ್ತು ಸೈಂಟಿಸ್ಟ್ಗಳಿಗೆ, ಪ್ರೂವ್ ಮಾಡೋಕ್ಕಾಯ್ತಿಲ್ಲ ತ್ರೀ ಬಾಡಿ ಪ್ರಾಬ್ಲಮಲ್ಲಿ.
ಗೊತ್ತಿದ್ರು ಇದು ಇ- ಅದಕ್ಕಿಂತ ಗೊತ್ತು.
ಇದನ್ನ ಮ್ಯಾಥಮೆಟಿಕ್ಸಲ್ಲಿ ತೊಗೊಳಕ್ಕಾಯ್ತಿಲ್ಲ, ಮ್ಯಾಥಮೆಟಿಕಲಿ ಪ್ರೂವ್ ಮಾಡೋಕೆ ಆಗದಿರೋಂಥ ಪ್ರಾಬ್ಲಮ್ Three Body Problem.
ಹ್ಮ್
ಆದರೆ ಸ್ಟಾರ್ ವಾರ್ಸಲ್ಲಿ ಎರಡು ನಕ್ಷತ್ರಗಳಿರ್ತವೆ, ಒಂದು ಪ್ಲಾನೆಟ್ ಕಾಣಿಸ್ತಿದೆ ಎರಡು ನಕ್ಷತ್ರ, ಅದರಲ್ಲಿ ಆ ಸಮಸ್ಯೆ ಆಗಲ್ಲ.
ಯಾಕೆ?
ಯಾಕೆಂದರೆ ಅದನ್ನು Restricted Three Body Problem ಅಂತಾರೆ.
ಓಹೋ, ಆ ಇದ್ರಲ್ಲಿ ಒಂದು ತಗೋಬಿಟ್ಟವ್ರ.
ಆ restricted three bodies Restricted three bodies ಅಂದರೆ ಏನು ಅಂದರೆ ಎರಡು ದೊಡ್ಡ ದೊಡ್ಡ ಮಾಸ್ಗಳಿದ್ದು ಅದ್ರ ಮಧ್ಯೆ ಒಂದು ಸಣ್ಣದು ಈ ಥರ ಸಣ್ಣ ಗ್ರಹ ಇದ್ದರೆ ಇದ್ರ ಗ್ರಾವಿಟೇಷನ್ನು ಕಮ್ಮಿ, ಇದ್ರ ಗ್ರಾವಿಟೇಷನ್ನು ಒಂದು ಸೆಂಟರ್ ಆಫ್ ಗ್ರಾವಿಟಿ ತಿರುಗಬೇಕು ಅಂತಿಲ್ಲ, ಇದು ಇಂಡಿಪೆಂಡೆಂಟ್ ಆಗಿ ಅದ್ರ ಪಡಕ ತಿರ್ಕೊಂತಿರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಇವೆರಡು ಟೂ ಬಾಡಿ ಇದರಲ್ಲೇ ವರ್ಕ್ ಆಗ್ತಿರ್ತವೆ.
ಹ್ಮ್
ಸೊ ಇದರಿಂದ ಆಕ್ಸಿಸ್ ಏನು ಸಮಸ್ಯೆ ಆಗೋದಿಲ್ಲ.
ಒಟ್ಟ ಎಲ್ಲ ಸಮವಾಗಿರ್ಬೇಕು.
ಸಮವಾಗಿರ್ಬೇಕು ಅನ್ನೋದಕ್ಕಿಂತ ಇದ್ರ ಎಫೆಕ್ಟ್ ಕಮ್ಮಿ. ಇವಾಗ Three Body Problem ಮೂರು ಎಫೆಕ್ಟ್ ಐತೆ, ಮೂರು ಗ್ರಾವಿಟೇಷನಲ್ ಎಫೆಕ್ಟ್ ಐತೆ. ಇವಾಗ ಚಂದ್ರ ಮತ್ತೆ ಭೂಮಿ ಮಧ್ಯ ಎರಡು ಎಫೆಕ್ಟ್ ಐತೆ, ಎರಡೂ ತಿರುಗ್ತಾವೆ ಸೆಂಟರ್ ಕಾಮನ್ ಸೆಂಟರ್ ಆಫ್ ಗ್ರಾವಿಟಿಲಿ.
ಹ್ಮ್ ಹೌದು.
ಮೂರು ಬಾಡಿ ಬಂದಾಗ common centre of gravity define ಮಾಡ್ಕೊಳಕ್ಕೆ ಆಯ್ತಿಲ್ಲ, ಓಕೆ.
ಹ್ಮ್ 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 ಹ್ಮ್
ಬಟ್ ಈ ಸಣ್ಣದು ಒಂದು ಗ್ರಹ ಇದ್ರೆ ಅದಕ್ಕೆ ಸೆಂಟರ್ ಆಫ್ ಗ್ರಾವಿಟಿ ಎಫೆಕ್ಟ್ ಬೀಳ್ತಿಲ್ಲ ಅಂತ, ಅದು Restricted Three Body Problem ಅಂತ. ಸೊ ಒಂದು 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 ಚಿಕ್ಕದಾಗಿದ್ರೆ ಆರಾಮ.
ಒಟ್ನ ಒಂದು ಒಂದು ಚಿಕ್ಕದಾಗಿರ್ಬೇಕು, ಆವಾಗ ಆರಾಮು.
ಸೊ ಇದು Three Body Problem. ಇವತ್ತುವರೆಗೂ ಅದನ್ನು ಬೇದ್ ಕ್ಯಾ ಮ್ಯಾಥಮೆಟಿಕಲಿ ಭೇದ್ಸಕ್ಕಾಗದಿರೋಂಥ ಇದು ತ್ರೀ Body problem.
ಹ್ಮ್
ಇವತ್ತು ನಾವು ಈ Three Body Problem ಬಗ್ಗೆ ನೋಡ್ದೋ. ಸೊ ಈಗ ಸದ್ಯಕ್ಕೆ ನಮ್ಮ ಭೂಮಿ ಮಧ್ಯ ಯಾವ್ದಾದ್ರು ಒಂದು ಸ್ಟಾರ್ ಬಂದರೆ ಆ ಸೀರೀಸಲ್ಲಿ ಇದನ್ನೆಲ್ಲ ಹೇಳಿದಾರಂತೆ, ನಾನು ಕೂತ್ಕೊಂಡು ಆ ಸೀರೀಸ್ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾವುದೋ ಇನ್ನೊಂದು ಸ್ಟಾರ್ ಬಂದ್ಬಿಡುತ್ತೆ, ಆವಾಗ ಒಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ಟ್ರೈಲರ್ ನೋಡಿದೆ ಆ್ಯಕ್ಚುಲಿ ನಾನು.
ಹೌದಾ?
ಸೊ ಹಂಗಾಗಿ ಇನ್ನೊಂದು ಸತಿ ಕೂತ್ಕೊಂಡು ಒಂದು ಸತಿ ಆ ಸೀರೀಸ್ನ ನೋಡಬೇಕು. ಸೊ
ಆ, ನಮ್ ಸ್ಟಾರ್ ನಮ್ಮ ಅರ್ಥ ಮಧ್ಯೆ ಆದ್ರೆ ಯಾವ್ದು ಬರಲ್ವಲ್ಲ.
ಸದ್ಯಕ್ಕೆ.
ಸೊ ಹಂಗಾಗಿ ಬಂದರೆ ಹೇಳೋಕ್ಕಾಗಲ್ಲ ಯಾವಾಗ ಬರ್ತೈತೆ ಅಂತ. ಯೂನಿವರ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು.
ಹ್ಮ್ ಹ್ಮ್
ಬಂದರೆ Three Body problem ಇದೆ, ನಮ್ಮ ಆ್ಯಕ್ಸಿಸ್ ಎಲ್ಲೆಲ್ಲ ಹೋಗುತ್ತೆ, ನಾವು ಸೋಲಾರ್ ಸಿಸ್ಟಮ್ ಬಿಟ್ಟು ಹೋಗ್ಬೇಕಾಗುತ್ತೆ. ಬಟ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಇವಾಗ ಬೇಡ. ಬಟ್ ಸೈನ್ಸ್ದು ಒಂದು ಕಾನ್ಸೆಪ್ಟನ್ನು ಇವತ್ತು ತಿಳಿಸ್ಕೊಟ್ಟು Three Body Problem.
ಹಾ.
ಇದ್ರ ಬಗ್ಗೆ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಬೇಕು ಅಂತಂದರೆ ವೀಕ್ಷಕರೇ, ನೀವು ನೀಲ್ ಅವರ ಸ್ಟಾರ್ಟಪ್ಪಲ್ಲೇ ಹುಡುಕಬೇಕು. Three Body Problem ಬಗ್ಗೆ ಒಂದು ಎಕ್ಸ್ಪ್ಲೇನರ್ ಅಂತ ಹುಡುಕಿ ಸಿಗುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಇನ್ನೊಂದು ಸೈನ್ಸಿನ ಅರಿಮೆಯ ಹೊಸ ಸ್ವಾರಸ್ಯಕರ ವಿಷಯ ಎತ್ಕೊಂಡು ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.